ಹಾಯ್, ಇವತ್ತು ನುಗ್ಗೆಕಾಯಿ ಸಾಂಬಾರು. ನುಗ್ಗೆಕಾಯಿ, ಆಲೂಗೆಡ್ಡೆ, ಹುಣಸೆ ಹುಳಿ, ಖಾರದ ಪುಡಿ, ಸಾಂಬಾರು ಪುಡಿ, ಬೇಳೆಕಟ್ಟು, ಟೊಮೊಟೊ, ಕಾಯಿ ತುರಿ, ಕರಿಬೇವು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಇಂಗು, ಒಣಮೆಣಸಿನ್ಕಾಯಿ, ಜೀರ್ ಜೀರಿಗೆ, ಸಾಸಿವೆ. ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ ತಸ್ಕೊಳ್ಳಿ, ಒಂದು ಸ್ಪೂನ್ ತುಪ್ಪ, ಸ್ವಲ್ಪ ಎಣ್ಣೆನೂ ಬಿಟ್ಕೊಳ್ಳಿ. ಈರುಳ್ಳಿ, ಸ್ಪೂನ್ ಜೀರಿಗೆ ಹಾಕೊಳ್ಳಿ. ನುಗ್ಗೆಕಾಯಿ, ಆಲೂಗೆಡ್ಡೆ, ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋದು, ಹಸಿ ವಾಸನೆ ಹೋಗಿ ಗಂಟ. ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಸ್ವಲ್ಪ ಅರಿಶಿನ, ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು. ಒಂದು ಗ್ಲಾಸ್ ನೀರು ಹಾಕೊಬಿಟ್ಟು ಬೇಯಿಸ್ಬಿಡೋಣ. ಅದನ್ನು ಚೂರು ಬೆಂದೇ ಬಿಡಲಿ. ಅದು ಬೇಯ್ತಾ ಇರಲಿ. ಅದು ಬೇಯೋಷ್ಟರೊಳಗೆ ಇದು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು, ಎರಡು, ಮೂರು, ಮೂರುವರೆ ಆಯಿತು ರೀ. ನುಣ್ಣಗೆ ಆಡಿಸ್ಕೊಂಡಿದ್ದೀವಿ. ಇದು ಸ್ವಲ್ಪ ಬೆಂದಿದೆ. ಈಗ ಬೇಳೆ ಬೇಯಿಸ್ಕೊಂಡಿದ್ದು ಬೇಳೆ ಕಟ್ಟು, ಈ ಹಂತದಲ್ಲಿ ಹುಣಸೆ ಹುಳಿ ಹುಣಸೆ ಹುಳಿ ಹಾಕ್ಬಿಟ್ಟು ತಿರುಗ್ಬಿಡಿ. ಸರಿ ಆಗಲ್ಲ, ಸ್ವಲ್ಪ ಮಾಡ್ತೈತೆ. ಇವಾಗ ಕಾಯಿ ತುರಿ ಮತ್ತು ಖಾರದ ಪುಡಿ ಹಾಕಿರೋದು ಮಿಕ್ಸ್ ಮಾಡಿರೋದು ಹಾಕಬಿಡಿ.
ಆಲ್ಮೋಸ್ಟ್ ನೊರೆ ಕಮ್ಮಿ ಆಯ್ತಾ ಬಂತು, ಸಾರು ರೆಡಿ ಆಯ್ತಾ ಇದೆ. ಸ್ವಲ್ಪ ಆಗೋಯ್ತು, ಒಂದು ಸ್ವಲ್ಪ ನೊರೆ ಕಮ್ಮಿ ಆಗ್ಬಿಟ್ರೆ ಸಾಂಬಾರು ಆದಂಗೆ. ಒಂದು ಒಗ್ಗರಣೆ ಹಾಕ್ಬಿಟ್ಟು ಬ್ಯಾಟಿಂಗ್ ಮಾಡ್ತಾ ಇರೋದೆ. ಒಂದು ಒಗ್ಗರಣೆ ಹಾಕೊಳಮ್ಮ, ಒಂದು ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳಿ. ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಸ್ವಲ್ಪ ಹಿಂಗು ಹಾಕೊಬಿಡಿ. ಹ್ಞೂ ಆಹಾ, ಒಳ್ಳೆ ಘಮ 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 ಅಂತಿದೆ ಸಾಂಬಾರು. ಸರ್ವಿಂಗ್ ಬೌಲ್ ಹಾಕೋಬೋಣ ಬನ್ನಿ. ಸೂಪರ್ ಟೇಸ್ಟ್, ಸಕ್ಕದಾಗಿದೆ. ನಾನು ಹೇಳಿದ ಮೆಥಡಲ್ಲೇ ಮಾಡ್ಕೊಬಿಡಿ, ಸಕ್ಕದಾಗಿ ಬರ್ತದೆ. ನುಗ್ಗೆಕಾಯಿ ಸಾಂಬಾರು ರೆಡಿ.